ಮನೆಯೊಳಗೆ ಕಾಲಿಟ್ಟೆ, ಅವರಲ್ಲಿ ಬೋರ್ವೆಲ್ ಹಾಕಿಸ್ತಾ ಇದ್ರು ಮನೆಯಲ್ಲಿ.
ಹ್ಮ್
ನಾನು ಒಳಗೆ ಕಾಲಿಡಬೇಕಾದ್ರೆ ಬೋರ್ವೆಲ್ ಅವ್ನು ಬಂದು ಹೇಳ್ದ, ಸರ್ ಬೋರ್ ಫೇಲ್ಯೂರ್ ಆಯಿತು, number one singer, plus she was very busy in the TV.
ಹ್ಮ್. ನೀರು ಬಂತು, hmm Okay.
Then I realised, ಓಹೋ ಅವ್ರು ಹೇಳಿದ್ರು ನನಗೆ, ಓ ನಾನು ಮದುವೆ ಆಗ್ತಿರೋದು ಪ್ಲೇಬ್ಯಾಕ್ ಸಿಂಗರ್.
ಹ್ಮ್. ಇಲ್ಲಿವರೆಗೆ ಒಂದು ಘಟನಾ ನಿಮ್ಮ ವಿದ್ಯಾಭ್ಯಾಸ ಮತ್ತು ಹಲವಾರು ವಿಸ್ಮಯಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮುಂದಿನ ಹಂತಕ್ಕೆ ಹೋದರೆ ನೀವು ಛಾಯಾಪತಿ ಅಂತ.
ಹೌದು ಸರ್, ನಾನು HAL ಕೆಲಸ ಮಾಡ್ಬೇಕಾದ್ರೆ ನನ್ನ ಮನೆಯಲ್ಲಿ ಮದುವೆಗೋಸ್ಕರ ಓಡಾಡೋಕ್ಕೆ ಶುರು ಮಾಡಿದ್ರು. ಆ್ಯಂಡ್ ಆ ಟೈಮಲ್ಲಿ ನಾನು ಒಬ್ಬ ಕಾಮನ್ ಫ್ರೆಂಡ್ಸ್ ಮನೆಗೆ ಹೋದಾಗ
ಹ್ಮ್
ಇವ್ರ ಮನೇಲೂ ನನ್ನ ಪತ್ನಿಯಾಗೋಳ ಮನೆಯಲ್ಲೂ ಹುಡುಕ್ತಿದ್ರು.
ಹ್ಮ್
ಅವ್ರಿಗೆ ಗೊತ್ತಾಯಿತು ನನಗೆ, ನಾನು ಕರೆಸಿದ್ರು. ಕರೆಸಿ ಅವ್ರಿಗೆ ಆ ಉದ್ದೇಶ ಇತ್ತು, ಈ ಹುಡುಗಿನ ಕರೆಸ್ಬಿಟ್ಟು ತೋರಿಸೋಣ ಅಂತ. ನನಗೆ ಹೇಳಿರಲಿಲ್ಲ.
ಹ್ಮ್
ಏನೋ ವಿಷಯಕ್ಕೆ ಕರೆಸಿದ್ರು, ನಾನು ಹೋದೆ, ಕಾಫಿ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ರು, ಹೋದರು. ಈಗಿನ ಕರ್ಕೊಂಡ್ಬಂದರು.
ಹ್ಮ್
ಆ ಹೇಳಿದ್ರು, ಹುಡುಗಿ ಒಂದು ಹೋಗ್ಬೇಕಾದ್ರೆ ಹೇಳಿದ್ರು, ಹುಡುಗಿ ತೋರಿಸ್ತಾ ಇದ್ದೀನಿ, ಕರ್ಕೊಂಬರ್ತಿದ್ದೀನಿ.
ಹ್ಮ್
ನಾನು ಹೇಳಿದೆ, I protested, no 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 no, ನನಗೆ ಕೆಲಸ ಮಾಡೋ ಹುಡುಗಿ ಬೇಕು ನನಗೆ ಇದೆ.
ಹ್ಮ್
ಆ ಹುಡುಗಿ ಕೆಲಸ ಮಾಡ್ತಾಳೆ, ಆಮೇಲೆ ಹಾಡ್ತಾಳಪ್ಪ ಅಂದರು.
ಹ್ಮ್ ಹ್ಮ್.
ಹಾಡ್ತಾಳೆ, ನಮ್ಮಲ್ಲಿ ಹಾಡ್ತಾಳೆ ಹಾಡ್ತಾರೆ, ರಂಗೋಲಿ ಕಸೂತಿ ನಾ
ಸಹಜವಾಗಿ ಇರೋದು.
ದೇವರ ನಾಮ ಗೀಮನ ಹಾಡ್ತಿರ್ಬೋದು, ನಾನು ಅಷ್ಟು ಸೀರಿಯಸ್ ಆಗಿಲ್ಲ. ಆಮೇಲೆ ಅಷ್ಟೊತ್ತಿಗಾಗಲೇ ನಾನು ಸ್ವಲ್ಪ ಫ್ಯಾಕ್ಟ್ರಿಯಲ್ಲಿ ಭಾಳ ಅದರಲ್ಲೇ ಮುಳುಗ್ಬಿಡಿದೆ ಕೆಲಸದಲ್ಲಿ.
ಹ್ಮ್.
ಈ ಹೊರಗಡೆ ಏನಾಗ್ತಿದೆ, ಸಿನಿಮಾ ರಂಗದಲ್ಲಿ ಏನಾಗ್ತಿದೆ ಏನು ನಂಗೆ ಐಡಿಯಾ ಇರಲಿಲ್ಲ, ಏನೂ ಪರಿಚಯ ಇಲ್ಲ, ಪೇಪರ್ ಓದ್ತಿರಲಿಲ್ಲ, ಬರೀ ನಂದೇ ನನ್ನ ಪ್ರಪಂಚ.
ಸಾಂಸ್ಕೃತಿಕ ಲೋಕದ ಬಗ್ಗೆ ದೂರ ಇದ್ವಿ. ಹ್ಮ್
ಸರಿ, ಹುಡುಗಿ ಬಂತು, ಕೂತ್ಕೊಳ್ತು, ನೋಡಿದೆ. ಇವ್ರು ಹೇಳಿದರು HMPಲಿ ಕೆಲಸ ಮಾಡ್ತಾಳೆ.
ಹ್ಮ್
ನನಗೆ ಇಷ್ಟ ಆಯಿತು ಈ ಸರಳತೆ.
ಹ್ಮ್.
ತಕ್ಷಣ ಸರಿ ಓಕೆ, ನನಗೇನು ಓಕೆ.
ಓಕೆ. ಹ್ಮ್
ಅವಳೇನು ಪಾಪ ಕೂತ್ಕೊಂಡಿರಲಿಲ್ಲ, ನನಗೇನು ಓಕೆ ಅನಿಸುತ್ತೆ, ನಿಮ್ಮ ಪೇರೆಂಟ್ಸು ಬೇಕಾದ್ರೆ ನಮ್ಮ ಪೇರೆಂಟ್ಸ್ ಹತ್ರ ಮಾತಾಡಲಿ.
ಹ್ಮ್ ಹ್ಮ್
She was shocked.
Hmm.
First of all ಇವನ ಹೆಸರು ಗೊತ್ತಿಲ್ಲ, ಇವನು ಯಾರು, ಏನು, ಎಲ್ಲಿ, ಯಾಕೆ, ಏನೂ ಗೊತ್ತಿಲ್ಲ.
ಹೌದು.
ಪಾಪ ನನ್ನ ಮದುವೆ ಆಗಲಿರೋ ಹುಡುಗಿಗೆ ಕನ್ಫ್ಯೂಸ್ ಆಯಿತು, ಏನು ಮಾಡೋದು ಅಂತ. ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದ್ರು.
ಹ್ಮ್
ಆದಮೇಲೆ ಅಲ್ಲಿ ನಮ್ಮ ಮಾವನವರು ಮನೆಯೊಳಗೆ ಕಾಲಿಟ್ಟೆ, ಅವರು ಅಲ್ಲಿ ಬೋರ್ವೆಲ್ ಹಾಕಿಸ್ತಾ ಇದ್ರು ಮನೆಯಲ್ಲಿ.
ಹ್ಮ್
ನಾನು ಒಳಗೆ ಕಾಲಿಡಬೇಕಾದ್ರೆ ಬೋರ್ವೆಲ್ ಅವ್ನು ಬಂದು ಹೇಳ್ದ, ಸರ್ ಬೋರ್ ಫೇಲ್ಯೂರ್ ಆಯಿತು.
ಹ್ಮ್. ನೀರು ಬಂತು. ಓಕೆ, ಇಲ್ಲೂ ಟ್ವಿಸ್ಟ್ ಇದೆ.
ಆಯಿತು. ಅವ್ರಿಗೂ ಇದು ಹುಡುಗ ತಕ್ಷಣ ಒಪ್ಕೊಂಡ್ಬಿಟ್ಟ.
ಹ್ಮ್
ಹೆಸರು ನೋಡೋದು ವಿಚಿತ್ರವಾಗಿದೆ, ಯಾವುದೋ ಊರು ರಾಯಚೂರು, ಪದ್ಮಪಾಣಿ,
ಹ್ಮ್ ಹ್ಮ್ ಹ್ಮ್
ನಿಜವಾಗಿಯೂ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನೆ ಏನು, ಅವ್ರಿಗೆ ಸಾಕಷ್ಟು ಅವ್ರೇನು ಪಾಡಿಗೆ ಎನ್ಕ್ವೈರಿ ಮಾಡೋದು ಅಂತಂದಾಯಿತು.
ಹೌದು
ಅದು ಬಿಡಿ, ನಾವು ಮರುದಿವಸದಿಂದ ನಾವು ಕಾಫಿ ಟೀಗೆಲ್ಲ ಓಡಾಡಲಿಕ್ಕೆ ಶುರು ಮಾಡೋದಲ್ಲ.
ಹೌದು.
ಆಗ ಬಂತು ತಕರಾರು.
ಹ್ಮ್
ಹೋಟ್ಲಿಗೆ ಹೋಗ್ಬೇಕು, ಹೋಗೋ ದಾರಿನಲ್ಲಿ ಸುಮಾರು ಜನ ಆಕೆ ನಿಲ್ಲಿಸೋರು, ಮಾತಾಡ್ಸೋರು.
ಹ್ಮ್ ಹ್ಮ್ ಹ್ಮ್
ನಾನು ಪಾಪ ಏನೋ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ದೂರ ಇರ್ತಿದ್ದೆ. ಅವ್ರ ಮಾತುಕತೆ ಮುಗಿದ್ಮೇಲೆ ಯಾರು ನನಗೆ ಗೊತ್ತಿಲ್ಲ.
ಹ್ಮ್
ಅರೆ ನಿಂಗೆ ಗೊತ್ತಿಲ್ಲ ಮತ್ತು ಮಾತಾಡ್ಸ್ರು, ನನಗೇನು ಗೊತ್ತು.
ಹ್ಮ್
ಅದು ಏನಾಗಿದೆ ಅಂದರೆ, she was already on top,
Okay.
she was already number one singer, plus she was very busy in the TV.
Hmm Okay.
ನನ್ನ ಮನೇಲಿ ಟಿವಿನೇ ಇರಲಿಲ್ಲ, ನನಗೆ ಗೊತ್ತಿಲ್ಲ.
ಓಕೆ. ಹ್ಮ್
ಟಿವಿನಲ್ಲಿ ಆಗಲೇ ಯಾಕೆ ಪ್ರೋಗ್ರಾಮ್ಸ್ ಎಲ್ಲ ಬರೋದು, ಜನಕ್ಕೆಲ್ಲ ಗೊತ್ತಾಗಿರೋದು ಯಾರು ಅಂತ. ಹೋಟ್ಲಿಗೆ ಹೋದರೆ ಸ್ಪೆಷಲ್ ಟ್ರೀಟ್ಮೆಂಟ್ ನಮಗೆಲ್ಲ.
ಹ್ಮ್
ಯಾಕೆ ನನಗೆ ಯಾಕೆ ಪ್ಲೇಬ್ಯಾಕ್ ಸಿಂಗರ್ ಅಂತ ಗೊತ್ತಿಲ್ಲ.
ಹ್ಮ್
ಅದು ಆಗಿದ್ದು. ಅದಾದ ಒಂದು 5-6 ದಿವಸಕ್ಕೆ she told me, ಬನ್ನಿ ಸ್ಟುಡಿಯೋ ಹೋಗೋಣ.
ಹ್ಮ್
ನಾನು ಸ್ಟುಡಿಯೋ, ಫೋಟೋ ಸ್ಟುಡಿಯೋ ಅಂದ್ಕೊಂಡು ನೀಟಾಗಿ ಕ್ರಾಪ್ ಎಲ್ಲ ಬಾಚ್ಕೊಂಡು ಪೌಡ್ರ್ ಹಾಕ್ಕೊಂಡು ಹೋದರೆ ರೆಕಾರ್ಡಿಂಗ್ ಸ್ಟುಡಿಯೋ, ಶಂಕರ್ನಾಗ್ ಅವರು ನಮ್ಮ ಸಂಕೇತ್ ಸ್ಟುಡಿಯೋ.
ಹ್ಮ್ ಓಕೆ ಓಕೆ.
ನೋಡ್ತೀನಿ 60-70 ಜನ ವಯಲಿನ್ಸು, ಮ್ಯೂಸಿಷಿಯನ್ಸು, ಶಂಕರ್ನಾಗು, ಅನಂತ್ನಾಗು, ಅಂಬರೀಷು ಎಲ್ಲ ಇದ್ದಾರೆ. Surprised, why we are here.
ಹ್ಮ್
ನಮ್ಮ ಗುರುಗಳು ವಿಜಯ ಭಾಸ್ಕರ್ ಅವರು
ಹ್ಮ್
ಹಾಡು ಹಾಡು ಹಾಡ್ಬೇಕು ನಾನು. ಜನ ರಿಯಲೈಸ್ಡ್, ಓಹೋ ಅವ್ರು ಹೇಳಿದ್ರು ನನಗೆ, ಓ ನಾನು ಮದುವೆ ಆಗ್ತಿರೋದು ಪ್ಲೇಬ್ಯಾಕ್ ಸಿಂಗರ್, ಈಕೆ ಹೋದು ಹಾಡೋದು.
ಹ್ಮ್ ಹಾಡು
Then it was very pleasant surprise,
definite ಆಗಿ. ಹ್ಮ್
because ಸಂಗೀತ ನಂಗೆ ಭಾಳ ಇಷ್ಟ ಒಂದು, ಸ್ಪೆಷಲಿ ಸಿನಿಮಾ ಹಾಡುಗಳು ಇವೆಲ್ಲ ಲೈಟ್ ಮ್ಯೂಸಿಕ್ ಭಾಳ ಇಷ್ಟ.
ಹ್ಮ್
ಆ್ಯಂಡ್ ಈಗಾಗಲೇ she was on top, she had achieved a lot.
hmm
So singing ಒಂಥರ ಡಿವೈನ್ ಆರ್ಟ್ಸ್. ಇವತ್ತಿಗೂ ನೋಡ್ತೀರಲ್ಲ ಸ್ಟುಡಿಯೋ ಅಲ್ಲೆಲ್ಲ ತುಂಬ ಒಂಥರ ಸರಸ್ವತಿ ಅಲ್ಲೆಲ್ಲ, ಯಾರಲ್ಲೂ ದುಡ್ಡಿಂದು ಹಣಕಾಸಿಂದು ಮಾತುಕತೆನೇ ಬರಲ್ಲ.
ಅದೊಂದು ತಪಸ್ಸಿದೆ,
ನಿಷ್ಕಲ್ಮಶವಾದಂತಹ ವಿದ್ಯೆ ಅದು ಭಾಳ ಸರಿ. ಆಮೇಲೆ ಕಾರಣಾಂತರಗಳಿಂದ, ಇಲ್ಲಿ ಕೇಳಲಿಕ್ಕೆ ಆಗಲಾರ್ದಂಥ ಕಾರಣಾಂತರಗಳಿಂದ ನಾನು I had to be very busy in so many fields. ಅಲ್ಲಿ ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಿದ್ದೆ. I had to open a cassette company, I had to open a recording studio, and I was directing.
hmm
ನಾನು TV ಮೀಡಿಯಾಗೆ ಬಂದೆ ಸರ್ ಮಧ್ಯೆ.
ಹ್ಮ್
I must be thankful to Doordarshan first ಅವ್ರಾಗಿ ದೂರದರ್ಶನ್ನು.
ಮೊದಲನೇದೇ ದೂರದರ್ಶನ ಅಲ್ವಾ? ಹಾಂ.
ಸೊ ಗೀತಚಿತ್ರ ಮಾಡಿಕೊಡಿ ಅಂತಂದರು, ಛಾಯಾ ಮೇಡಮ್ ಸಾಂಗ್ಸು. ಸೊ ಮಾಡಿಕೊಟ್ಟೆ ಆಗ GS Kumar ಅಂತ ನಮ್ಮ ಸ್ನೇಹಿತರು ಹೆಲ್ಪ್ ಮಾಡಿದಾಗ. ಸೊ ಅಲ್ಲಿಂದ ಶುರುವಾಗಿದ್ದು.
ಕೊನೆ ನನ್ನ 4-5 ವರ್ಷಗಳು HAL ಹೇಗಾಯಿತು ಅಂದರೆ, ಇವೆಲ್ಲ ಹೇಳಿದ್ನಲ್ಲ, ಕ್ಯಾಸೆಟ್ ಕಂಪ್ನಿ, ಸ್ಟುಡಿಯೋ, ನಂದು ಸ್ಟುಡಿಯೋ, ಇವತ್ತಿಗೂ ಸ್ಟುಡಿಯೋ ಇದೆ, ಬಟ್ ಹೊರಗನವ್ರಿಗೆಲ್ಲ ನಮ್ಮ ಇದಕ್ಕಷ್ಟೇ.
ಗೊತ್ತಾಯ್ತು.
ಆಮೇಲೆ ಚಾನಲ್ಸಲ್ಲಿ ಪ್ರೋಗ್ರಾಮ್ ಡೈರೆಕ್ಷನ್ನು, ಆಮೇಲೆ ನಮ್ಮ programmes, we start giving programs.
hmm
ಅದು ಒಂದು ಇಂಟ್ರೆಸ್ಟಿಂಗ್ ಇದೆ ಇನ್ಸಿಡೆಂಟು, ಹೇಳ್ತೀನಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವ್ರದ್ದು ರೆಕಾರ್ಡಿಂಗ್ಸ್ ಮೇನ್ ಅರ್ನಿಂಗ್ಸ್ ಅದು ಪಾಪ ಇವ್ರದ್ದು.
ಹೌದು,
ಸೊ 4-5 ಕೆಲಸಗಳು ನಾನು ಅದೇನಾಗ್ತದೆ, ರೆಕಾರ್ಡಿಂಗ್ಸ್ ಟೈಮ್ ಇರಲ್ಲ,
ನಿಮ್ಮ ಟೈಮ್ಸೇ ಸಾಲ್ತಿರ್ಲಿಲ್ಲ.
ಟೈಮ್ ಸಾಕಾಗ್ತಿರಲಿಲ್ಲ. ಬೆಳಗ್ಗೆ 7:30ಗೆ ಛಾಯಾ ಅವರ ಮನೆ ಬಿಟ್ಟರೆ ಮಧ್ಯರಾತ್ರಿ 2, 2:30 ತನಕ ರೆಕಾರ್ಡಿಂಗ್ಸ್ ಇರುತ್ತೆ.
ಹ್ಮ್
ಇದ್ರ ಮಧ್ಯೆ ಒಂದು ಪ್ರೋಗ್ರಾಮ್ ಬೇರೆ. ಪಾಪ ನಾನು ಒಬ್ಬ ಗಂಡನಾಗಿ ಜೊತೆ ಇರಲೇಬೇಕಲ್ಲ. ನಾನು ಫ್ಯಾಕ್ಟ್ರಿ ಮುಗಿಸ್ಕೊಂಡು ಬಂದು ನಾನು ಇಷ್ಟು ಬಿದ್ದೆ.
ಹೌದು.
ಸೊ ಇಲ್ಲ, ಈಗ ಯಾಕೆ I should be thankful to Kannadiga, ನಮ್ಮ ಕನ್ನಡಿಗರ ಬಗ್ಗೆ ಯಾಕೆ ನಿಮ್ಗೆ ಪ್ರೀತಿ ಗೌರವ ಅಂದರೆ ಎಲ್ಲವನ್ನೂ ಕೊಟ್ಟರು ಸರ್, ಎಲ್ಲವನ್ನೂ ಕೊಟ್ಟರು. ಈಗ ಸಿಂಗರ್ಸ್ ಒಂದು ಸಂಘ ಇದೆ, ISRA ಅಂತ ಒಂದಿದೆ,
ಹ್ಮ್ ಹೌದು.
ಇಸ್ರಾ ಅಂತ ಕರೀತಾರೆ. ಅದರಲ್ಲಿ ನಮ್ಮ ಲತಾ ಮಂಗೇಶ್ಕರ್ ಅವರು, ಆಶಾ ಭೋಸ್ಲೆ ಅವರು, ನ್ಯಾಷನಲ್ ಎಲ್ಲ ಸಿಂಗರ್ಸ್, ಸೋನು ನಿಗಮ್ ಅವರು, ಛಾಯಾ ಅವರು, ಇಲ್ಲಿ ಸಿಂಗರ್ಸು ಎಲ್ಲ ಸಿನಿಮಾದ ಹಾಡೋರು, ಒಂದು ಅಸೋಸಿಯೇಷನ್ ಇದೆ. ಅವ್ರಿಗೆಲ್ಲರೂ ರಾಯಲ್ಟಿ ಕೊಡಿಸ್ಬೇಕು ಅಂತ ಹೇಳಿ ಮಾಡ್ತಾ ಒಂದು ಪ್ರಯತ್ನ. ಅದಕ್ಕೆ ಅವ್ರಿಗೆ ಕೊಡ್ಬೇಕು, ನಾವು ಯಾವ ಹಾಡು ಹಾಡಿದ್ವಿ, ಯಾವ ರಿಲೀಸ್ ಆಯಿತು, ಅದ್ರ ಮ್ಯೂಸಿಕ್ ಡೈರೆಕ್ಟರ್ ಯಾರು, ಸಾಂಗ್ ಡ್ಯೂರೇಷನ್ ಏನು, ಸಾಂಗ್ ಟೈಟ್ಲ್ ಯಾವುದು, ಅದರ ಆಲ್ಬಮ್ ಹೆಸರೇನು, ಪ್ರತಿಯೊಂದು we have to give information. So ಒಂದು 8 ವರ್ಷಗಳಿಂದ ಇವ್ರ ಹಾಡೆಲ್ಲ ನಾನು ಕಲೆಕ್ಟ್ ಮಾಡ್ತಾ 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 ಬಂದಿದ್ದೀನಿ. ಇನ್ನೂ ಸಿಗ್ತಿಲ್ಲ ನನಗೆ ಪೂರ್ತಿ.
ಹ್ಮ್ ಹ್ಮ್
ಒಂದು 7-8 ಸಾವಿರ ನನಗೆ ಸಿಕ್ಕಿದೆ ಈಗ. ಅದರಲ್ಲಿ ಒಂದು 5,000 ಹಾಡು ಕೊಟ್ಟು ಕಳಿಸಿದ್ದೀನಿ. ಇನ್ನೊಂದು 3,000 ಹಾಡುಗಳಿವೆ. ಇನ್ನೂ ಯೂಟ್ಯೂಬ್ ರಿಲೀಸ್ ಆಗ್ತಾನೇ ಇವೆ ಹಳೆಯವೆಲ್ಲ. ಇದು ನಿರಂತರ ಕಾಣಿಸುತ್ತೆ ನಮಗೆ ಎಷ್ಟು ಮಟ್ಟಿಗೆ ಅವಕಾಶ ಬಂತು ಅದು. ಇವರಿಗೆ ಒಬ್ಬ ಗಾಯಕಿನಿ ಇಷ್ಟು ಹಾಡಿರ್ಬೇಕಾರೆ ಎಂಥ ಕ್ರಾಂತಿ ನಡೆದಿರ್ಬೋದಾಗ ಕ್ಯಾಸೆಟ್ ಯುಗದಲ್ಲಿ.
ಹೌದಲ್ವಾ?
ಓ Amazing amazing sir.
ಹೌದು.
So ಭಗವಂತ ನಮ್ಮ ಕನ್ನಡಿಗರು ಎಲ್ಲವನ್ನೂ ಕೊಟ್ಟರು ಸರ್. ಇಷ್ಟು ಥ್ಯಾಂಕ್ಫುಲ್ ಟು. ಅಂಡ್ ಯಾಕೆ ಮಾತು ಹೇಳಕ್ಕೆ ಬಂದರೆ, ಅಲ್ಲಿ ಇಷ್ಟೆಲ್ಲ ನಾನು ಬ್ಯುಸಿಯಾಗಿರ್ಬೇಕಾದ್ರೆ ಕೆಲಸ ಕಂಟಿನ್ಯೂ ಮಾಡೋದು ಕಷ್ಟ ಆಯಿತು. ಎಲ್ಲಿ ಕೆಲಸಕ್ಕೆ ಹೋಗಲಿ ಯಾವಾಗ?
ನಾನು ಇಲ್ಲಿ ಒಂದು ಡಿಸ್ಟರ್ಬ್ ಮಾಡ್ತೀನಿ ನಿಮಗೆ. ನೀವು ಫ್ಯಾಕ್ಟ್ರಿನಲ್ಲೇ ಇದ್ದಿದ್ದು, ಯಾವುದೇ ಸಾಂಸ್ಕೃತಿಕ ಹಿನ್ನೆಲೆ ಇರಲಿಲ್ಲ. ಸಂಗೀತ ಕ್ಷೇತ್ರದಲ್ಲಿ ಬಹುಶಃ ನೀವು ಶಾಸ್ತ್ರೀಯವಾಗಿ ಸಂಗೀತ ಆ ಇದರಲ್ಲಿ ಕಲ್ತಿದ್ದ ಬಗ್ಗೆ ಎಲ್ಲೂ ಹೇಳಲಿಲ್ಲ ಇಲ್ಲಿವರೆಗೆ.
ಸರ್, ನೀವು ನನ್ನ ಇತ್ತೀಚಿನ ಪ್ರೊಫೆಷನ್ ಏನು ಅಂತ ನೀವು ಕೇಳಬರ್ತೀವಿ.
ಹೌದು.
ಸುಮಾರು ರಿಯಾಲಿಟಿ ಶೋಗಳನ್ನ ಡೈರೆಕ್ಷನ್ ಮಾಡ್ತೀನಲ್ಲ.
ಹೌದು ಹೌದು ಹೌದು.
I teach singers how to sing. ಹೇಗೆ ಹಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ಸಿಂಗರ್ಸ್.
ನಾನು ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ.
ನನಗೆ ಹಾಡ್ಲಿಕ್ಕೆ ಬರುತ್ತಾ? ಇಲ್ಲ, ನನಗೆ ಹಾಡ್ಲಿಕ್ಕೆ ಬರಲ್ಲ. ನೀವು ಹೇಳಿದಾಗೆ ನನಗೆ ಸಂಗೀತ ಕಲ್ತಿಲ್ಲ, ಕ್ಲಾಸಿಕಲ್ ಕಲ್ತಿಲ್ಲ, ಏನೂ ಕಲ್ತಿಲ್ಲ.
ದಯವಿಟ್ಟು ನಿಮ್ಮ ಮನಸ್ಸಿಗೆ ನೋವು ಮಾಡಬೇಕು ಅಂತ ಕೇಳಿದ ಪ್ರಶ್ನೆ ಅಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ತುಂಬ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅದು. ಈಗ ತುಂಬ ಒಂದು ಗಂಭೀರವಾದ ಮತ್ತು ನಾನು ಹೇಳಲೇಬೇಕಾದ ವಿಷಯಕ್ಕೆ ನೀವು ತಲುಪಿದಿರಿ ಅಂತ ಹೇಳಲೇಬೇಕಾದ ಭಾಳ ಇಂಟ್ರೆಸ್ಟಿಂಗ್ ಅದು. ಮತ್ತು ನಾನು ಹೇಗೆ ಪಾಠ ಮಾಡ್ತೀನಿ, ನನಗೆ ಹಾಡ್ಲಿಕ್ಕೆ ಬರಲ್ಲ ಅಂದಮೇಲೆ ಇನ್ನೊಬ್ಬರು ತಪ್ಪು ಮಾಡಿದ್ರೆ ಅಥವಾ ಹೀಗಲ್ಲಪ್ಪ ಹಾಡೋದು, ಹೀಗೆ ಹಾಡಬೇಕು, ನಾನೇನು ಕರೆಕ್ಷನ್ ಮಾಡ್ತೀನಿ, ನನಗೇ ಗೊತ್ತಿಲ್ಲ ಅನ್ನೋದು ಅಂತ ನೀವು ಕೇಳ್ಬೋದು. ಇಲ್ಲಿ ನಾನು ನಿಮಗೆ 2022ರ ಫಿಸಿಕ್ಸ್ ನೋಬೆಲ್ ಪ್ರೈಸ್ ಬಂದಂಥ ಒಂದು ಸಿದ್ಧಾಂತದ ಬಗ್ಗೆ ನಿಮ್ಗೆ ಹೇಳ್ಬೇಕು ನಾನು. ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅಂತ. ಕ್ವಾಂಟಮ್ ಎಂಟ್ಯಾಂಗಲ್ಮೆಂಟ್ ಅನ್ನೋದು ಎರಡು ಸೆಟ್ ಆಫ್ ಎಕ್ಸ್ಪೆರಿಮೆಂಟ್ಸ್ ಅದು. ಅಂದರೆ ಈ ಕ್ವಾಂಟಮ್ ಪಾರ್ಟಿಕಲ್ಸ್ ಅಂದರೆ ಮೈಕ್ರೋ ಪಾರ್ಟಿಕಲ್ಸ್ ಇರ್ತಾವಲ್ಲ, ಈ ಆಟಮ್ಸು, ಎಲೆಕ್ಟ್ರಾನ್ಸು, ಅಥವಾ ನಮ್ಮ ಫೋಟಾನ್ ಅಂದರೆ, ಫೋಟಾನ್ ಅಂತಂದರೆ ಈ ಬೆಳಕಿನ ಸಣ್ಣ ಸ್ಮಾಲೆಸ್ಟ್ ಕಿರಣ, ಕಿರಣದ ಒಂದು ಸಣ್ಣ ತುಂಡು ಅಣು, ಅದು ಹೆಂಗೆ ಬಿಹೇವ್ ಮಾಡ್ತವೆ ಅಂತ ಸ್ಟಡಿ ಮಾಡ್ತಕ್ಕಂಥ ಒಂದು ಇದು ಒಂದು ವಿಚಿತ್ರವಾಗಿ ಆಡ್ತವೆ.
ಹೌದು.
ಅದ್ರ ಬಗ್ಗೆ ಐನ್ಸ್ಟೀನ್ ಸಹ ಹೇಳಿದ್ದು, ಈ ಅಣುಗಳ ತಿಕ್ಕಲ್ ಬಿಹೇವಿಯರ್ ಬಗ್ಗೆ. ಐನ್ಸ್ಟೀನ್ ಸಹ ಗೊತ್ತಿತ್ತು ಅದು. ಬಟ್ ಅದಕ್ಕೊಂದು ಸಿದ್ಧಾಂತ ಇರಲಿಲ್ಲ. ಸಿದ್ಧಾಂತ ಮಾಡಿದ್ರು, ಪ್ರಾಯೋಗಿಕ ಕಂಡಕ್ಟ್ ಮಾಡಿದ್ರು, ಅದಕ್ಕೆ ನೋಬೆಲ್ ಪ್ರೈಸ್ ಬಂತು. ಅದು ಎಲ್ರಿಗೂ ಈ ಸಿದ್ಧಾಂತ ಗೊತ್ತಿರಲೇಬೇಕು ಅಂತ ನಾನು, ಕ್ವಾಂಟಮ್ ಎಂಟ್ಯಾಂಗಲ್ ಬಗ್ಗೆ ಎಲ್ರಿಗೂ ಗೊತ್ತಿರಬೇಕು ಅಂತ ನನ್ನ ವಿನಂತಿ. ಏನು ಹೇಳುತ್ತಂದರೆ, ಸಿದ್ಧಾಂತ ಎಕ್ಸ್ಪ್ಲೇನ್ ಮಾಡೋಷ್ಟು ನಿಮ್ಮ ಟೈಮ್ ಇದೆಲ್ಲ ಗೊತ್ತಿಲ್ಲ, ಹೇಳ್ಬೋದಾ?
ಇಲ್ಲ, ನೀವು ಹೇಳ್ತಾ ಹೋಗಿ, ಪರವಾಗಿಲ್ಲ.
ನೋಡಿ, ತುಂಬ ಸರಳ ಮಾಡಿ ಹೇಳ್ತೀನಿ. ಒಂದು ಎ ಮತ್ತು ಬಿ ಎರಡು ಪಾರ್ಟಿಕಲ್ಸ್ ಇದೆ ಅಂತ ಅನ್ಕೋಣ, ಸ್ಮಾಲ್ ಎಲೆಕ್ಟ್ರಾನ್ಸ್ ಅಂತ ಅನ್ಕೋಣ. ಒಂದು ಎ, ಒಂದು ಬಿ. ಅದನ್ನು ಎಂಟ್ಯಾಂಗಲ್ಮೆಂಟ್ ಅಂತ ಮಾಡ್ತಾರೆ. ಅಂದರೆ ಪರಸ್ಪರ, ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಪರಿಚಯ ಮಾಡಿಸ್ತಾರೆ, ಎರಡು ಹತ್ತಿರ ಹತ್ತಿರ ಪರಿಚಯ ಮಾಡಿಸ್ತಾರೆ.
ಹೌದು.
ಮಾಡಿಸಿ ಒಂದು ಇಲ್ಲಿರುತ್ತೆ, ಬಿ ಇಲ್ಲಿರುತ್ತೆ. ಎ ಅನ್ನೋ ಪಾರ್ಟಿಕಲ್ನ ಲಕ್ಷ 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 ಕೋಟಿ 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 ಲೈಟ್ ಇಯರ್ಸ್, ಲೈಟ್ ಇಯರ್ಸ್ ಅಂದರೆ ಒಂದು ಲೈಟು ಒಂದು ವರ್ಷದಲ್ಲಿ ಎಷ್ಟು ಟ್ರಾವೆಲ್ ಮಾಡುತ್ತೋ ಅಷ್ಟು ದೂರ, ಒಂದು ಬ್ರಹ್ಮಾಂಡದ ಈ ತುದಿಲಿ ಇದು, ಆ ತುದಿಲಿ ಅದಿದ್ರೂ ಸಹ ಅಂತ ಅನ್ಕೋಣ, ಇಟ್ಟರು ಅಂತ ಅನ್ಕೋಣ.
ದೂರ ಕ್ರಮಿಸುತ್ತೆ.
ಈಗ ಸಪೋಸ್ ಬಿ ಪಾರ್ಟಿಕಲ್ನ ನೀವು ಮೇಲೆ ತೊಗೊಂಡೋಗಿ ಅಂದರೆ ಎ ಏನು ಮಾಡುತ್ತವಾಗ? ಎ ಕೆಳಗೆ ಬರುತ್ತೆ.
ಓಕೆ.
ಬಿ ನೀವು ಹೀಗೆ ತಿರುಗಿಸಿ ಆ್ಯಂಟಿ ಕ್ಲಾಕ್ ವೈಸು, ಅದು ಕ್ಲಾಕ್ ವೈಸ್ ತಿರುಗುತ್ತೆ. ಒಟ್ಟಿನಲ್ಲಿ ಬಿ ಎ ಏನು ಮಾಡ್ತಿರೋ ಬಿ ಉಲ್ಟಾ ಮಾಡುತ್ತೆ, ಬಿಗೆ ಏನು ಮಾಡ್ತಿರೋ ಎ ಉಲ್ಟಾ ಮಾಡುತ್ತೆ.
ಹಾಂ ಹಾಂ
ಹೇಗೆ ಸಾಧ್ಯ ಇದು? ಫಸ್ಟ್ ಆಫ್ ಆಲ್ ಜೀವ ಇಲ್ಲ, ಕಮ್ಯುನಿಕೇಷನ್ ಸಾಧ್ಯವೇ ಇಲ್ಲ, ಆಯಿತಾ?
ಗೊತ್ತಾಯ್ತು.
ಈಗ ಪ್ರಪಂಚದಲ್ಲಿ ಫಾಸ್ಟೆಸ್ಟ್ ಮೂವಿಂಗ್ ಅಂದರೆ ಲೈಟ್ ಸ್ಪೀಡ್ ಅಂತ.
ಹೌದು ಹೌದು.
ನೀವು ಎಷ್ಟೇ ಕೋಟಿ ಕೋಟಿ ವರ್ಷ ದೂರ ಇಟ್ಟರು ಸಹ ಹೆಂಗದು ಆ ಕ್ಷಣದಲ್ಲೇ ಇದು ನಡೆಯುತ್ತೆ
ಹ್ಞೂ
ನಡೆಯುತ್ತೆ ಅಂತ ಪ್ರೂವ್ ಮಾಡೋದು.
ಓಕೆ.
ಇದು ಒಂದು. ಇದಕ್ಕೆ ಅವ್ರು ಕೊಟ್ಟಂತಹ ಎಕ್ಸ್ಪ್ಲನೇಷನ್ ಏನು ಗೊತ್ತಾ ಸರ್?
ಹ್ಞೂ
ಅವ್ರಿಗೇನು ಅರ್ಥವಾಗಿಲ್ಲ ಯಾಕೆ ಅಂತ. ಪ್ರಾಬಬಲಿ ಅವ್ರು ಹೇಳ್ತಾರೆ, ಮೋಸ್ಟ್ಲಿ ನಾನು ಈ ಬಿ ಪಾರ್ಟಿಕಲ್ ನಾನು ಹಿಂಗೆ ತಿರುಗಿಸ್ತೀನಿ ಅಂತ ಹೇಳಿ, ನಾನು ತಿರುಗಿಸ್ಬೇಕು ಅಂತ ಹೇಳಿ ಭಗವಂತ ಒಂದು ಶಕ್ತಿ ನಿರ್ಧಾರ ಮಾಡಿರುತ್ತೆ.
ಹ್ಞೂ
ಅದಕ್ಕೆ ಆ ಟೈಮಲ್ಲಿ ಅದನ್ನು ಹಂಗೆ ಮಾಡ್ತಾನೆ.
Super natural.
ಪ್ರತಿಯೊಂದು ಪ್ರಪಂಚದ ಪೂರ್ವ ನಿರ್ಧಾರಿತ, ಎವ್ರಿಥಿಂಗ್ is predestined. ಹೀಗೆ ಆಗಬೇಕು ಅಂತ ಮುಂಚೆ ನಿರ್ಧಾರ ಆಗೋಗಿದೆ.
ಹ್ಞೂ
ಇದು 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 ಹೇಳ್ತಕ್ಕಂಥ ಸತ್ಯ.
ಓಕೆ.
ಎರಡನೇದು ಇನ್ನೂ ಇಂಟ್ರೆಸ್ಟಿಂಗ್ ಇದೆ.
ಹ್ಞೂ
ಈಗ ಸುಮಾರು ಪಾರ್ಟಿಕಲ್ಸ್ನ ಒಂದು ಟ್ರೇನಲ್ಲಿ ಹಾಕಿರ್ತಾರೆ. ಹಾಕ್ಬಿಟ್ಟು CCTV ಕ್ಯಾಮ್ರಾದಿಂದ ಅಬ್ಸರ್ವ್ ಮಾಡ್ತಾರೆ, ಪ್ಲಸ್ಸು ಟೆಲಿಸ್ಕೋಪಿಂದ ಅಬ್ಸರ್ವ್ ಮಾಡ್ತಾರೆ.
ಹ್ಞೂ ಹ್ಞೂ
CCTV camera on ಆಗಿರುತ್ತೆ. ಅಂದರೆ ಅವು ಏನು ಮಾಡ್ತವೆ,
ಎವ್ರಿ ಸೆಕೆಂಡ್ ಇದು ಡಾಕ್ಯುಮೆಂಟೇಶನ್ ಆಗ್ತದೆ,
ಡಾಕ್ಯುಮೆಂಟ್ಸ್ ಆಗ್ತಿರುತ್ತೆ, ರೆಕಾರ್ಡ್ ಆಗ್ತಿರುತ್ತೆ. ಆ ಪಾರ್ಟಿಕಲ್ಸ್ ಹೆಂಗೆ ಜಿಗಿತವೆ, ಏನು ಮಾಡ್ತವೆ ನೋಡೋಣ ಅಂತ ಅಷ್ಟೆ. ಯಾರು ವಿಜ್ಞಾನಿಗಳು ಬಂದು ಆ ಟೆಲಿಸ್ಕೋಪಲ್ಲಿ, ಮೈಕ್ರೋಸ್ಕೋಪಲ್ಲಿ ಬಂದು ಕಣ್ಣು ಹಾಕಿ ನೋಡಿದ್ರೆ ಅವು ಕಾಣಿಸ್ತವೆ.
ಹ್ಞೂ
You can see them.
ಹೌದು
ಅಲ್ಲಿ ಇಲ್ಲಿ ಜಿಗಿಯೋದು particles, you can see the particles.
ಹೌದು.
ಒಂದು ಕ್ಷಣ ನೀವು ವಾಪಸ್ ಹಿಂಗೆ ಹೋದ್ರಿ ಅಂದ್ಕೊಳ್ಳಿ, ತನ್ನನ್ನು ನೋಡುವವರು ಯಾರೂ ಇಲ್ಲ ಅಂತ ಗೊತ್ತಾದರೆ ಆ ಪಾರ್ಟಿಕಲ್ ಜಸ್ಟ್ ಗೆಟ್ಸ್ ವ್ಯಾನಿಶ್ಡ್ ಆಫ್, ಮಾಯ ಆಗುತ್ತೆ.
ಹ್ಞೂ ಹ್ಞೂ ಸ್ತಬ್ಧ ಆಗುತ್ತೆ. ಓ ಹ್ಞೂ ಹ್ಞೂ ಹ್ಞೂ
ನಾ ಹೇಳ್ತಿರೋ ಸೈನ್ಸ್, ನೋಬೆಲ್ ಪ್ರೈಸ್ ಬಂದಂತಹ ಇದು, they become waves.
Okay.
ಇದಕ್ಕೆ ಸಾಕಷ್ಟು ಎಕ್ಸ್ಪ್ಲನೇಷನ್ ಇದೆ. ಕೊನೆಗೆ ಶಂಕರಾಚಾರ್ಯ ಹೇಳಿದಂಥ ಸಿದ್ಧಾಂತ ಬಂದು ನಿಂತ್ಕೋತಾರೆ.
ಹ್ಞೂ
ಆಯ್ತೆ, ಒಟ್ಟಲ್ಲಿ we are all waves.
Okay.
ನಾವೆಲ್ಲರೂ ಶಬ್ದ ತರಂಗಗಳು. ನಾನು ವೇವೆ, ನೀವು ವೇವೆ. ಯಾವ ಕಾರಣಕ್ಕೆ ವೇವ್ ಘನೀಕೃತಗೊಂಡು ಪಾರ್ಟಿಕಲ್ ಆಗುತ್ತೆ, ಯಾವಾಗ ಅದು ಇದಾಗುತ್ತೆ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ.
ಸೊ ಮತ್ತು ಎಲ್ಲರೂ ವೇವ್ ಅಂತಂದಮೇಲೆ ನಾವೆಲ್ಲ ಒಂದೇನೆ ಅಂದಮೇಲೆ ಏನಾಗರ ವ್ಯತ್ಯಾಸ, ಏನು ವೇವ್ ಲೆಂತ್ ವ್ಯತ್ಯಾಸವೋ, ತುಂಬ ದೊಡ್ಡ ಚಾಪ್ಟರ್ ಇದೆ.
ಹ್ಞೂ
ಸೊ ನನಗಿಲ್ಲಿ ಅರ್ಥ ಆಗಿದೆ ಅಂತಂದರೆ, ಯಾಕೆ ಈ ಮಾತು ಇಲ್ಯಾಕೆ ಬಂದು ಪ್ರಸ್ತಾಪ ಅಂದರೆ, ಬದುಕಲ್ಲಿ ಎಲ್ಲವೂ ಪೂರ್ವ ನಿರ್ಧಾರಿತ ಆಗಿಬಿಟ್ಟಿರುತ್ತೆ.
ಹೌದು.
ನನ್ನ ಬದುಕು ಎಸ್ಪೆಷಲಿ ಸರ್, ನಾನು ಅಬ್ಸರ್ವ್ ಮಾಡಿದಂಗೆ ತಾನಾಗೆ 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 ಕರ್ಕೊಂಡ್ಬಿಡ್ತದೆ.
ಹ್ಞೂ
ಪುರುಷ ಪ್ರಯತ್ನ ಏನು, ಪುರುಷ ಪ್ರಯತ್ನ ಹಾಗಾದ್ರೆ ಏನು ಅರ್ಥ ಇಲ್ವ ನೀವು ಕೇಳ್ಬೋದು. ಇದೆ, ಅರ್ಥ ಇದೆ. ಯಾವಾಗಿದೆ? ಅವಕಾಶಗಳು ಬಂದಾಗ ನೀವು ಎಷ್ಟು ಶ್ರದ್ಧೆಯಿಂದ ನಿಮ್ಮನ್ನು ನೀವು ತೊಡಗಿಸ್ಕೊಂಡು ಅದರಲ್ಲಿ ಆನಂದ ಹುಡ್ಕೋತಿರೋ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಎಲ್ಲವೂ ದೇವರು ನಿರ್ಧಾರ ಮಾಡಿದಾನೆ ಅಂತಂದಮೇಲೆ ನಮ್ಮದೇನು ಕೆಲಸ? ನಮ್ಮ ಹುಟ್ಟು ಯಾಕಾಯಿತು?
ಹ್ಞೂ
ನಾವು ಯಾಕೆ ಹುಟ್ತೀವಿ? ಮನುಷ್ಯ ಯಾಕೆ ಹುಟ್ಟುತ್ತಾನೆ? ಅವನ ಬದುಕಿನ ಪರ್ಪಸ್ ಏನು ಅಂತ ಬಂದಾಗ, ನಮ್ಮ ತೈತಿರು ಪರಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಈ ಆನಂದ ಬ್ರಹ್ಮ ಅಂತ ಏನು ಹೇಳ್ತೀವಲ್ಲ ಮಾತು ನಾವು. ಮನುಷ್ಯನ ನಿಜ ಹುಟ್ಟಿನ ಉದ್ದೇಶ ಆನಂದವಾಗಿರೋದಷ್ಟೆ. ಆನಂದ, ಸಂತೋಷ ಅಲ್ಲ, ಸಂತೋಷ ಬೇರೆ, ಆನಂದ. ಸೊ ನಾವು ಪ್ರತಿಯೊಬ್ಬರೂ ನಮ್ಮ ನಮ್ಮ ಆನಂದಗಳನ್ನು ಹುಡ್ಕೋಬೇಕು. ಹೇಗೆ ಹುಡ್ಕೋತೀರಿ? ನಿಮ್ಮ ಡೆಫಿನೇಷನ್ ಆಫ್ ಆನಂದ ಏನು ಪರ್ಸನ್ ಟು ಪರ್ಸನ್ ವೇರಿ ಆಗ್ತಾ ಹೋಗುತ್ತೆ.
ಹ್ಞೂ
ಸೊ ನನ್ನ ಪ್ರಕಾರ ಆನಂದ ಅಂದರೆ ನನಗೆ ಬಂದಂಥ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಅಧ್ಯಯನ ಮಾಡಿ ಪೂರ್ತಿ ಅದಕ್ಕೆ ನಾನು ತೃಪ್ತಿಕರ ಕೆಲಸ ಮಾಡೋದು.
ಓಕೆ.
ಓಕೆ. ಆಮೇಲೆ ಬದುಕಲ್ಲಿ ಎಷ್ಟು ನೀವು ಕೊನೆ ದಿವಸ ಎಷ್ಟು ಕಮ್ಮಿ ಪಶ್ಚಾತ್ತಾಪಗಳಿರ್ತಾವೋ, ಎಷ್ಟು ಕಮ್ಮಿ ರಿಪೆಂಡೆನ್ಸ್ ಇರುತ್ತೋ ಅದು ನಿಮ್ಮದು ಸಮೃದ್ಧವಾದ ಬದುಕು, ಯಶಸ್ವಿ ಬದುಕು ನನ್ನ ಪ್ರಕಾರ. ಸೊ ಯಾಕೆ ಮಾತು ಹೇಳಿದೆ ಅಂದರೆ ನೂರಾರು ಎಕ್ಸಾಂಪಲ್ಸ್ ಇವೆ ನನ್ನ ಬದುಕಲ್ಲಿ. ತಾನಾಗಿ ತಾನೇ ಅವಕಾಶ ಬಂದು ಸರ್, ನಾನು TV ಚಾನಲ್ಸ್ಗೆ ಕಾರ್ಯಕ್ರಮ ಮಾಡಿದ್ನಲ್ಲ, ಅಷ್ಟು ಬ್ಯುಸಿ ಇದೆ ನಾನು ಹುಡ್ಕೊಂಡು ಹೋಗಿದ್ದಲ್ಲ, ತಾನಾಗೇ ಬಂದು.
ಹ್ಞೂ ಓಕೆ.
ದೊಡ್ಡ ಪಟ್ಟಿನೇ ಇದೆ.
ಹ್ಞೂ
ಈಗ ಕೆಲವು ಹೇಳಬೇಕು, ಕೆಲವು ಹೇಳಬಾರ್ದು, ಬಟ್ ನಾನು ಹೋಗಿಲ್ಲ. ಬಟ್ ಕೆಲಸಗಳು ಬಂದಾಗ ಮಾತ್ರ ಶ್ರದ್ಧೆಯಿಂದ ಮಾಡಿದೆ. ಆ್ಯಂಡ್ ಇದನ್ನು ನೆನಪಿಡಿ, ನಾನು ನಮ್ಮ TV programmes ಬಗ್ಗೆ ಮಾತಾಡೋಕೆ ಹೇಳ್ತಾ ಹೋಗ್ತೀನಿ ನಾನು, ಹೇಗೆ ಬಂದವು ಅಂತ. ಏನೋ ಪ್ರಶ್ನೆ ಉಂಟೆ? ನಾನು ಅದು ಬರೋಕ್ಕೆ ಮುಂಚೆ.
ಇಲ್ಲ, ಪ್ರಶ್ನೆ ಈಗ ಬಂದಿದ್ದದೇನೆ ಸಂಗೀತ ಕ್ಷೇತ್ರದ ಇದಕ್ಕೆ ನೀವು ವೈಜ್ಞಾನಿಕವಾಗಿ ಹಿನ್ನೆಲೆ ಕೊಡ್ತಾ ಹೋಗ್ತಾ ಇದ್ರಿ ಈಗ.
ಎಸ್, ಓ ಕರೆಕ್ಟ್, ಅಲ್ಲಿ ಟಾಪಿಕ್ ಬಿಟ್ಬಿಟ್ಟೆ ನಾನು. ಸೊ ಅಲ್ಲಿ ಏನಾಯಿತು ಅಂದರೆ, ನಾನು TV show ಶುರು ಮಾಡಿದಾಗ ಒಂದು ಬ್ರೇಕ್ಫಾಸ್ಟ್ ಶೋ ಬೇರೆ ಮಾಡ್ತಾಯಿದ್ದೆ ನಾನು. ದೂರದರ್ಶನ ಮಾಡಿದೆ, ಆಮೇಲೆ ಸುಪ್ರಭಾತ ಅಂತ ಒಂದು ಚಾನಲ್ ಬಂತು ಪ್ರೈವೇಟ್.
ಹೌದು, ಸುಪ್ರಭಾತ.
ಅವ್ರು ನನಗೆ ಬ್ರೇಕ್ಫಾಸ್ಟ್ ಶೋ ಮಾಡಿಕೊಡು ಅಂತಂದರು.
ಹ್ಞೂ
ಬ್ರೇಕ್ಫಾಸ್ಟ್ ಶೋ, ಬೆಳಗಿನ ಕಾರ್ಯಕ್ರಮ. ಬ್ರೇಕ್ಫಾಸ್ಟ್ ಶೋನಲ್ಲಿ ಏನೇನು ಕವರ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ನಾನು ಸುಮಾರು ವೆರೈಟೀಸ್ ಆಫ್ ಐಟಮ್ಸ್
ಹ್ಞೂ
ಅದರಲ್ಲಿ ವ್ಯಂಗ್ಯಚಿತ್ರದಿಂದ ಹಿಡಿದು, ಇಂಟರ್ವ್ಯೂಸಿಂದ ಹಿಡಿದು, ಹಾಡುಗಳು, ರಂಗೋಲಿ, ಕಸೂತಿ, ನೀವು you name it, shadow play, ಎಲ್ಲವನ್ನು ಒಂದು ಚಾನಲ್ ಏನೇನು ತೋರಿಸ್ಬೋದು ಎಲ್ಲವನ್ನು ಆ ಒಂದು ಅರ್ಧ ಗಂಟೆ ನಲ್ಲೇ ತೋರಿಸೋಕೆ ಶುರು ಮಾಡಿದೆ.
ಹ್ಞೂ
ಆ್ಯಂಡ್ ಭಾಳ ಖುಷಿಪಟ್ಟೆ ಮಾಡೋದ್ರಲ್ಲಿ.
ಹ್ಞೂ
ನಮ್ಮ ಮನೆಯಲ್ಲೇ ಬೇಸ್ಮೆಂಟಲ್ಲೇ ಎಲ್ಲ ಸೆಟ್ ಹಾಕಿ ಮಾಡಿ, ಕೆಲವು ಔಟ್ಡೋರ್ ಶೂಟಿಂಗ್ಸ್ ಎಲ್ಲ ಮಾಡಿ, ಆಮೇಲೆ ಪ್ರಸಿದ್ಧರನ್ನ ಇಂಟರ್ವ್ಯೂ ಮಾಡೋದು ಮತ್ತು ಪ್ರಸಿದ್ಧರ ಫ್ಯಾಮಿಲಿಯವರು, ಇವರ ಪ್ರಸಿದ್ಧಿಗೆ ಈ ಫ್ಯಾಮಿಲಿಯವ್ರ ಕಾಂಟ್ರಿಬ್ಯೂಷನ್ ಏನು, ವೆರೈಟೀಸ್ ಆಫ್ ಕಾನ್ಸೆಪ್ಟ್ಸು ಮಾಡ್ತಾ ಹೋದ.
ಹ್ಞೂ ಹ್ಞೂ
ಆಮೇಲೆ ಚಾನಲ್ ಮುಚ್ಚಿತು, ಅದು ಬೇರೆ ವಿಷಯ. ಬಟ್ ಈ ನನ್ನ ನೋಡಿ ಬೇರೆ ಒಂದು ಖಾಸಗಿ ಚಾನಲ್ ಅವರು ನನ್ನ, they wanted me to head the channel.
ಹ್ಞೂ
So ಒಂದು 2 ತಿಂಗಳು I was heading a channel.
ETV?
ಇಲ್ಲ, ಬೇರೆ ಇನ್ನೊಂದು ಹೇಳಲ್ಲ.
ಓಕೆ ಓಕೆ.
ಎನಿವೆ, ಅಲ್ಲಿ ಅಲ್ಲಿ ಏನು ಹೇಳಬೇಕು ಅಂತಂದರೆ, 2 ತಿಂಗಳು ನಾನು ಒಂದು ಖಾಸಗಿ ಚಾನಲಲ್ಲಿ ಕ್ರಿಯೇಟಿವ್ ಹೆಡ್ ಆಗಿದ್ದೆ.
ಹ್ಞೂ
ಈ ಜನರು ಹೇಗೆ, ಮನುಷ್ಯರ ಬಿಹೇವಿಯರ್ ಹೇಗೆ, ಹಾಂ, ಅಧಿಕಾರ ನನ್ನ ಕೈಗೆ ಬಂದಾಗ ಹೇಗೆ ಬಿಹೇವ್ ಮಾಡ್ತಾರೆ,
ಓಕೆ. ಹ್ಯೂಮನ್ ಸೈಕಾಲಜಿ. ಹ್ಞೂ
ಅಧಿಕಾರ ಇಲ್ಲಂದ್ರೆ ಹೇಗೆ ಬಿಹೇವ್ ಮಾಡ್ತಾರೆ, ಭಾಳ ಫನ್ನಿ ಇನ್ಸಿಡೆಂಟ್ಸ್ ಹ್ಯಾಪನ್ಸ್.
ಹ್ಞೂ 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 ಹ್ಞೂ
ಕೆಲವು ಹೇಳಬಾರ್ದಿಲ್ಲಿ. ಅವಕಾಶಕ್ಕೋಸ್ಕರ ಹೆಂಗೆ ಓಲೈಸ್ತಾರೆ, ನಿಮ್ಗೆ ಅಧಿಕಾರ ಇಲ್ಲ ಅಂದ ತಕ್ಷಣ ಹೆಂಗೆ ಅವರು. ಮಜಾ ಇತ್ತು. It a very busy schedule.
ಹ್ಞೂ
ಆಮೇಲೆ ETV ಅವರು, ನಮ್ಮ ಸುರೇಂದ್ರನಾಥ್ ಅವರು, thanks to Suri sir, ಕಾರ್ಯಕ್ರಮಗಳು ನೀವು ಬಂದು ಮಾಡಬೇಕು. ಆ ಟೈಮಲ್ಲಿ ನಾನು I must tell you about my ಗೆಳೆಯ ರವಿ ಬೆಳಗೆರೆ.
ಹ್ಞೂ ಓಕೆ.
ರವಿ ಬೆಳಗೆರೆ ಬಗ್ಗೆ ಹೇಳ.
ಓ, ಖಂಡಿತ ಹೇಳ್ಬೋದು.